ಖಂಡಿತ.
ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ, ನಿಮ್ ಪ್ರಕಾರ ಯಾರು ಇಷ್ಟ?
ನಮಗೆ ಗಿಲ್ಲಿ ಚೆನ್ನಾಗಿ ಆಡ್ತಾನೆ. ಗಿಲ್ಲಿ ಒಳ್ಳೆ ಕಂಟೆಸ್ಟೆಂಟು, ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡೋದಾಗ್ಬೋದು, ಬೇರೆಯವ್ರಿಗೆ ಕ್ವಶನ್ಗೆ ಆನ್ಸರ್ ಮಾಡೋದಾಗ್ಬೋದು, ತುಂಬ ಚೆನ್ನಾಗಿ ಮಾಡ್ತಾನೆ. ಓಕೆ, ತುಂಬ ಚೆನ್ನಾಗಿ ಮಾಡ್ತಾನೆ. ಇನ್ನು ವರ್ಸ್ಟ್ ಕಂಟೆಸ್ಟ್ ಅಂದರೆ ಅಶ್ವಿನಿ ಗೌಡ. ಅವಳು ಮಾತಾಡೋದಾಗ್ಬೋದು, ಅವಳ ಬಿಹೇವಿಯರ್ ಆಗ್ಬೋದು, ಒಂದು ಸ್ವಲ್ಪನೂ ಇಷ್ಟ ಆಗಲ್ಲ. ಮಿಕ್ಕಿದ ಈಗ ಬಂದು ವೈಲ್ಡ್ ಕಂಟೆಸ್ಟೆಂಟಲ್ಲಿ ಸೂರಜ್ಜು ಬಂದಾಗ ಒಳ್ಳೆ ಕಂಟೆಸ್ಟ್ ಅಂದ್ಕೊಂಡ್ವಿ, ಬಟ್ ಅವನು ರಾಶಿಕಾಯಿಂದನೇ ಓಡಾಡ್ತಾ ಇದ್ದಾನೆ, ಅವನು ಅಷ್ಟು ಲೈಕ್ ಆಗ್ತಿಲ್ಲ. ಅದು ಬಿಟ್ಟರೆ ಚಂದ್ರಪ್ರಭಾ ಓಕೆ ಓಕೆ, ಸ್ವಲ್ಪ ಕಾಮಿಡಿ ಮಾಡ್ತಾರೆ, ಅವ್ರು ಇದ್ದಿದ್ದ ಸ್ಪೇಸಲ್ಲಿ ಸ್ವಲ್ಪ ಮಾಡ್ಕೊತಾರೆ. ಓಕೆ, ನಮ್ಮ ಗಿಲ್ಲಿ ತುಂಬ ಚೆನ್ನಾಗಿ ಮಾಡ್ತಾನೆ, ಲೈಕ್ ಆಗುತ್ತೆ.
ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳೋದಾದ್ರೆ?
ಅಶ್ವಿನಿ ಗೌಡ ಬರೀ ಬಿಲ್ಡಪ್ಪು ಸರ್, ಅವಳ ಹತ್ರ ಏನಿಲ್ಲ, ಬರೀ ಡೌ ಮಾಡ್ಕೊಂಡೇ ಇದು ಇಲ್ಲಿವರೆಗೂ ಇನ್ನೊಬ್ರನ್ನ ಡೌನ್ ಮಾಡ್ಕೊಂಡು ಬದುಕಬೇಕು. ಅದೇ ಅವಳು ಹೊರಗಡೆ ಬಿಗ್ ಬಾಸ್ ನೋಡ್ಕೊಂಬಂದ್ಬಿಟ್ಟು ಆ ಲಾಸ್ಟ್ ಟೈಮ್ ರಜತ್ ಮಾಡಿದ್ದನ್ನು ಕಾಪಿ ಮಾಡೋಕೆ ಹೋದ್ಲು, ಸುದೀಪ್ ಸರ್ ಕೈಲಿ ಉಗಿಸ್ಕೊಂಡ್ಲು. ಬರೀ ಇಂಥವು ಅಷ್ಟೇ, ಅವಳ ಕೈಲಿ ಇನ್ನೇನು ಗಿಮಿಕ್ ಮಾಡೋಕ್ಕಾಗಲ್ಲ. ಬೇರೆಯವ್ರನ್ನ ಜೊತೆಲಿದ್ದಂಥ ಯಾರು ಜಾನ್ವಿಯರ್ನ ಈ ಸರಿ ಏನೋ ನಿನ್ನೆಯಿಂದ ಏನೋ ಇದು ಮಾಡ್ಕೊಂಡು ಅವಳನ್ನ ಅಪೋಸಿಟಾಗಿ ಮಾಡ್ಕೊಂಡು ಹೋಯ್ತಾಳೆ.
ಜಗಳ ಜಗಳ ಆಗಿದೆ
ಅವಳು ಅದೇನೆ, ಈಗ ಹೊಸ್ದಾಗಿ ಯಾರು ಬರ್ತಾರೋ ಅವ್ರ ಹತ್ರ ಬಕೆಟ್ ಹಿಡ್ಕೊಂಡು ಓಡಾಡ್ತಾಳೆ ಅಷ್ಟೇ. ದೊಡ್ಡ ಬಕೆಟ್ ರಾಣಿ ಅಂದರೆ ಅಶ್ವಿನಿ ಗೌಡನೇ.
ಅಶ್ವಿನಿ ಗೌಡ. ಎಸ್, ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಕಾಕ್ರೋಚ್ ಸುಧಿ ವೇಸ್ಟು ಸರ್, ಅವನು ಡಮ್ಮಿ ಪೀಸ್.
ವೇಸ್ಟ್.
ಅವನ ಏನು ಅನ್ಕೊಂಡ್ವೋ ಅದ್ರಲ್ಲಿ 10% ಕೂಡ ಅವನ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಿಲ್ಲ ಅವನು.
ಹಾ ಹಾ ಹಾ
ಬರೀ ಸುದೀಪ್ ಸರ್ ಮುಂದೆ ಏನಾದರೂ ಡೈಲಾಗ್ ಹೇಳಪ್ಪ ಅಂದರೆ ಡೈಲಾಗ್ ಹೇಳ್ತಾನೆ.
ಹಾ.
ಅದು ಬಿಟ್ಟರೆ ಕಾಕ್ರೋಚ್ ಸುಧಿ ಹತ್ರ ಒಂದು ಕೂಡ ಏನು ಅವನ ಹತ್ರ ಒಂದು ಗೇಮ್ ಅಂತ ಬಂದ್ರೂ ಸರಿ ಯಾವುದಕ್ಕೂ ಒಂದು ಇನ್ವಾಲ್ವ್ಮೆಂಟ್ ಅನ್ನೋದಿಲ್ಲ. ಯಾರ ಹತ್ರನೂ ಏನೋ ಜಗಳಾಡ್ತಾ ಇದ್ರು ಸರಿ, ಈಗ ಇವನು ನಟ ನಗಾಡ್ಕೊಂಡೇ ಟಕ್ಕರ್ ಕೊಟ್ಬಿಡ್ತಾನೆ, ನಗಾಡ್ಕೊಂಡೇ ಎಲ್ಲರಿಗೂ ರೂಲ್ಸ್ ಹಾಕ್ಬಿಡ್ತಾನೆ. ಆ ಥರ ಒಂದು ಯಾವುದಕ್ಕೂ ಸ್ಟ್ಯಾಂಡ್ ತಗೊಳ್ಳೋ ಕೆಪಾಸಿಟಿ ಅವ್ನಿಗಿಲ್ಲ. ಜಸ್ಟ್ ಅವ್ನು ನೋಡಿ ಫಸ್ಟ್ ಸ್ಟಾರ್ಟಿಂಗು ಹೊರಗಡೆ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಹೋದ ಸುದ್ದಿ ಅಲ್ಲಿ ನಾನೇನೋ ತೋರಿಸ್ತೀನಿ ತೋರಿಸ್ತೀನಿ ಅಂತ ಅಂದ, ಅವನೇ ಯಾರಿಗೂ ತೋರ್ಸೋಕ್ಕಾಗ್ತಾ ಇಲ್ಲ ಅಷ್ಟೇ.
ಎಸ್ ಸರ್, ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತೆ? ಮಂಗಳೂರಿಂದ ಹುಡುಗಿ, ಒಳ್ಳೆ ಹುಡುಗಿ.
ಓಕೆ, ಒಳ್ಳೆ ಹುಡುಗಿ, ಖಂಡಿತ ಚೆನ್ನಾಗಿ ಅಂದರೆ ಆ ಹುಡುಗಿಗೆ ಯಾವುದೇ ಈಗಿನ ಈಗ ಹೊರಗಡೆ ಜಗತ್ತಿನಲ್ಲಿ ಇರೋ ಥರ ಮೋಸ ಏನೂ ಇಲ್ಲ, ಅದೇನು ಬರುತ್ತೋ ಅದನ್ನು ಮಾತಾಡ್ತಿದ್ದಾಳೆ. ಬಟ್ ಇಂಟೆಲಿಜೆಂಟ್ ಇದ್ದಾಳೆ ಹುಡುಗಿ, ತುಂಬ ಇಂಟೆಲಿಜೆಂಟ್ ಇದ್ದಾಳೆ, ಚೆನ್ನಾಗಿ ಮಾತಾಡ್ತಾಳೆ, ಚೆನ್ನಾಗಿ ಗೇಮ್ನು ಕೂಡ ಆಡ್ತಿದ್ದಾಳೆ ಅವಳು.
ಓಕೆ, ಈಗ ಬಿಗ್ ಬಾಸ್ ಈ ಸೀಸನ್ ಬಿಗ್ ಬಾಸ್ ನಲ್ಲಿ 3 ಲವ್ ಸ್ಟೋರಿ ಸ್ಟಾರ್ಟ್ ಆಗಿದೆ. ಈಗ 4 ದಿನ ಆಗಿಲ್ಲ ಬಂದು ಲವ್ ಮಾಡ್ಕೊಂಡು ಕೂತಿದ್ದಾರೆ ಸೂರಜ್ ಅನ್ನೋ ಜನಗಳ
ಸೂರಜು ಮತ್ತು ರಾಶಿಕಾದು ಅದು ಯಾವ ಜಗತ್ತಿನಲ್ಲಿ ಒಂದು ದಿವಸಕ್ಕೆ ಲವ್ ಸ್ಟಾರ್ಟ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ.
ರಾಶಿ.
ಇಷ್ಟುವರೆಗೂ ಅಭಿನಯ ಇಟ್ಕೊಂಡು ಕೂತಿದ್ಲು ರಾಶಿಕಾ, ಇವನು ಬಂದ ತಕ್ಷಣ ಸೂರಜ್ ಹಿಂದೆ ಓಡಾಡ್ತಾ ಇದ್ದಾಳೆ. ಇವ್ರು ಈ ಥರ ಓಡಾಡಿದ್ರೆ ಇವರೆಲ್ಲ ಬೇಗ ಹೊರಗಡೆ ಬರ್ತಾರೆ. ಇವರಲ್ಲೆಲ್ಲ ಗೇಮ್ ಸ್ಪಿರಿಟ್ ಅನ್ನೋದೇ ಇಲ್ಲ ಸರ್ ಇವ್ರುಗಳಿಗೆ.
ಅಲ್ಲ, ಈಗ ಕೆಲವ್ರು ಹೇಳ್ತಾ ಇರೋದು ಲವ್ ಮಾಡ್ಕೊಂಡು ಬಿಗ್ ಬಾಸ್ ಆಟ ಆಡ್ತಾ, ಏನೋ ಲವ್ ಮಾಡೋದಕ್ಕ ಬಂದಿರೋದು ಬಿಗ್ ಬಾಸ್ ಮನೆಗೆ ಅಥವಾ ಆಟ ಆಡೋದಕ್ಕ,
ಆಟ ಆಡೋದಕ್ಕೆ ಬಂದಿರ್ತಾರೆ. ಆ್ಯಕ್ಚುಲಿ ಅವ್ರ ಸ್ಟ್ರಾಟರ್ಜಿ ಲವ್ ಮಾಡಿದ್ರೆ ನಮ್ಮನ್ನು ಈ ಥರ ಇಬ್ಬರು ನಾವು ಇದ್ದೀವಿ ಅಂತಂದರೆ ನಮ್ಮನ್ನು ಹೊರಗಡೆಗೆ ಹಾಕಲ್ಲ, ಆ ಇದರಲ್ಲಿ ಮೆಂಟಲ್ ಇದಾಗಿದ್ದಾರೆ. ಬಟ್ ಗಿಲ್ಲಿ ಮತ್ತು ಕಾವ್ಯನ್ನು ಕೂಡ ರೇಗಿಸ್ತಾರೆ. ಗಿಲ್ಲಿ ಕಾವ್ಯ ಲವ್ ಮಾಡ ಕಾವು ಕಾವು ಅಂದ್ಕೊಂಡು ಓಡಾಡ್ತಾನೆ. ಬಟ್ ಆ ಥರ ಅವ್ನು ಅಷ್ಟೊಂದು ನಾನು ಲವ್ ಮಾಡ್ತಾ ಇದ್ದೀನಿ, ನಾನು ಇಬ್ಬರೂ ಇದು ಮಾಡ್ಕೊಂಡಿದ್ದೀನಿ ಅನ್ನೋ ಥರ ಏನಿಲ್ಲ ಅವರು.
ಎಸ್, ಇನ್ನು ರಕ್ಷಿತಾ ಶೆಟ್ಟಿ ಕೂಡ ಗಿಲ್ಲಿನ ಲವ್ ಮಾಡ್ತೀನಿ ಅಂತ ಹೇಳೋದು.
ಮೊನ್ನೆ ನನಗೆ ಅವ್ನು ಗಿಲ್ಲಿ ಕಂಡ್ರೆ ಇಷ್ಟ, ಗಿಲ್ಲಿಗೆ ನಿಮ್ಮ ಕಂಡ್ರೆ ಇಷ್ಟ ಅನ್ನೋ ಥರ ಹೇಳಿದೆ. ಬಟ್ ಗಿಲ್ಲಿಗೆ ಆ ಥರ ಯಾವುದೋ ಇಂಟೆನ್ಷನ್ ಇಲ್ಲ. ಅವ್ನು ಚೈಲ್ಡ್ ಅಂತಾನೆ, ಅವಳನ್ನ ನೀನು ಚಿಕ್ಕ ಹುಡುಗಿ ಸುಮ್ಮನಿರು, ಚಿಕ್ಕ ಹುಡುಗಿ ಸುಮ್ಮನಿರು ಅಂತಾನೆ. ಗಿಲ್ಲಿಗೂ ಅದ್ರ ಮೇಲೆ ಯಾವುದೂ ಇದಿಲ್ಲ. ಅವಳು ಆ್ಯಕ್ಚುಲಿ ಅವಳು ನೋಡಿದಾಗೆಲ್ಲ ಗಿಲ್ಲಿನ ತುಂಬ ಇದಾಗಿ ಡೀಪಾಗಿ ನೋಡ್ತಾಳೆ. ಗಿಲ್ಲಿಗೆ ಆ ಥರ ಏನಿಲ್ಲ. ಅವ್ನು ಗಿಲ್ಲಿ ಅವ್ನ ಆಟ ಅವ್ನು ಗೊತ್ತು, ಅವ್ನು ಚೆನ್ನಾಗಿ ಆಡಬೇಕು ಅಂತ ಅವ್ನು ಆಡ್ತೀನಿ ಅಷ್ಟೇ.
ಏನಾದ್ರು ಡೀಪ್ ಆಗಿ ಏನಾದ್ರು ರಕ್ಷಿತಾ ಶೆಟ್ಟಿ ಇಲ್ಲ ಗಿಲ್ಲಿ ನಾನು ಲವ್ ಮಾಡೇ ಮಾಡ್ಬೇಕು ಅಂತ ಕುತ್ಕೊಂಡ್ರೆ ಏನ ಅಲ್ಲ, ಅಕಸ್ಮಾತ್
ಮಾಡಲ್ಲ ಸರ್, ಅದು ಆಗೋದು ಇಲ್ಲ, ಅದು ವರ್ಕೌಟ್ ಆಗಲ್ಲ ಅದು.
ಆಗಲ್ಲ.
ಹಾಂ,
ಎಸ್, ಇನ್ನು ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾ ಇದಾರೆ ಆ ಮೂರ್ ಜನ ಅಂತ ಹೇಳ.
ಅವಳು ಟಾರ್ಗೆಟ್ ಕೊಟ್ರಲ್ಲ, ಅವಳು ಮಾತಾಡ್ದವ್ರಿಗೆ ಯಾರಿಗೂ ಅವಳು ಸುಮ್ಮನಿಲ್ಲ. ಅವಳೇನು ಚಿಕ್ಕ ಹುಡುಗೇನಲ್ಲ, ಅವಳದು ಎಲ್ಲರಿಗೂ ಆನ್ಸರ್ ಕೊಡ್ತಾಳೆ, ಅವಳಿಗೆ ಆ ಕೆಪಾಸಿಟಿ ಇದೆ. ಅವಳೇನು ಚಿಕ್ಕ ಹುಡುಗೇನಲ್ಲ, ಮಾಡ್ತಾಳೆ
ಓಕೆ, ನಿಮ್ಮ ಪ್ರಕಾರ ಗಿಲ್ಲಿ ಅಂತ ಅಂದ್ರೆ ಗಿಲ್ಲಿ ಎಲ್ರು ಹೇಳೋದು, ನಾವು ಸರ್ವೆಗೆ ಹೋದಾಗ ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರೆ, ಅಶ್ವಿನಿ ಗೌಡ ಹೊರಗಡೆ ಬರ್ಬೇಕು ಅಂತಾರೆ.
ಗಿಲ್ಲಿ. ಹ್ಞೂ
ಆದ್ರೆ ಪ್ರತಿ ಬಾರಿನೂ ಕೂಡ ಅಶ್ವಿನಿ ಗೌಡನೇ ಗೆಲ್ತಾ ಇದಾರಲ್ಲ, ಸೇಫ್ ಆಗ್ತಾ ಇದಾರಲ್ಲ.
ಸೇಫ್ ಆಗ್ತಿದ್ದಾಳೆ. ಲಾಸ್ಟ್ ಮೊನ್ನೆ ಹೋದ ವಾರದಲ್ಲಿ ಎಲಿಮಿನೇಷನ್ ಇದರಲ್ಲಿ ವೋಟಿಂಗ್ ಇದೆ, ಓಪನ್ ಆಗಲಿಲ್ಲ.
ಹೌದು.
ಈ ವಾರ ಇದು ಯಾರು ಈ ಸರಿ ವೋಟಿಂಗ್ ಬಂದಿದ್ದಾಳೆ. ಆ್ಯಕ್ಚುಲಿ ವೋಟಿಂಗ್ ಎಷ್ಟು ಬರುತ್ತೆ ಅಂತ ಗೊತ್ತಾಗಬೇಕಲ್ಲ. ಒಂದು ಈ ಬಿಗ್ ಬಾಸ್ನಲ್ಲಿ ಏನಾಗುತ್ತೆ, ಕಂಟೆಂಟ್ ಕೊಡೋರು ಬೇಕಾಗಿರುತ್ತೆ.
ಹಾ,
ಆ ಕಂಟೆಂಟ್ ಕೊಡೋದಕ್ಕೆ ಇವಳು ಕೂಗಾಡ್ಕೊಂಡಾದ್ರೂ ಕಂಟೆಂಟ್ ಕೊಡ್ತಾ ಇರ್ತಾಳೆ.
ಓಕೆ.
ಇದಕ್ಕೆ ಒಂದು ಸ್ವಲ್ಪ ದಿವಸ ಬರ್ತಾರೆ, ಬಟ್ ಆದರೆ ಟಾಪ್ 5 ಬರೋಕ್ಕೆ ಆಗಲ್ಲ ಅವಳೆಲ್ಲ.
ಹಾ ಹಾ
ಈ ಥರ ಹೊಡೆದಾಡ್ಕೊಂಡು ಗಿಡ್ದಾಡ್ಕೊಂಡು ಬರೋರೆಲ್ಲ ಎಲ್ಲ ಸರಿನೂ ಅಷ್ಟೇ. ಈ ಹೊಡೆದಾಡ್ಕೊಂಡು ಬಂದಿರೋರು ಯಾರೂ ಗೆದ್ದಿಲ್ಲ, ನೀಟಾಗಿ ಆಡ್ಕೊಂಡು ಬಂದಿರೋರು ಗೆದ್ದಿದ್ದಾರೆ.
ಓಕೆ, ಎಂಡ್ ಆಫ್ ಮೂಮೆಂಟ್ ಅಂತ ಬಂದಾಗ ನಿಮ್ಮ ಪ್ರಕಾರ ಗಿಲ್ಲಿ ಗೆಲ್ಬೇಕು ಅಂತ ಅಂದ್ರೆ ಗಿಲ್ಲಿನ ಹೊರತುಪಡಿಸಿದ್ರೆ ಬೇರೆ ಇನ್ಯಾರು ಗೆಲ್ಲೋ ಅಂತ ಕ್ಯಾಂಡಿಡೇಟ್ ಇದ್ದಾರೆ?
ಹೌದು, ಗೆಲ್ಲೋನ ಹೊರತುಪಡಿಸಿ ಗೆಲ್ಲೋ ಕಂಟೆಸ್ಟ್ ಅಂದರೆ ಫುಲ್ಲಾಗಿ ಹೇಳೋಕ್ಕಾಗಲ್ಲ. ರಕ್ಷಿತಾನೂ ಗೆಲ್ಬೋದು. ಅದು ಬಿಟ್ಟರೆ ಈಗ ಹೊಸ್ದಾಗಿ ಬಂದಿರೋ ವೈಲ್ಡ್ ಕಂಟೆಸ್ಟೆಂಟ್ನಲ್ಲಿ ರಘು ಅವರು ಇದ್ದಾರೆ.
ರಘು.
ಸೂರಜ್ ಮುಂದೆ ಯಾವ ಥರ ಆಡ್ತಾನೆ, ಆ ಲವ್ ಇದರಿಂದ ಹೊರಗಡೆಗೆ ಬಂದು ಅವ್ನು ಇಂಡಿಪೆಂಡೆಂಟಾಗಿ ಆಡೋಕ್ಕೆ ಗೆದ್ದರೆ ಆ ಕೇಪಬಿಲಿಟಿನೂ ಇದೆ ಅವನಿಗೆ, ಇವನ್ಗೂ ಸೂರಜ್ಗೂ.
ಹಾ,
ಬಟ್ ಇನ್ನು ಅಲ್ಲಿ ಗೆಲ್ಲೋ ಮುಖಗಳು ಇನ್ಯಾವುದೂ ಇಲ್ಲ.
ಎಸ್, ಇನ್ನು ಮಲ್ಲಮ್ಮ, ಮಾಳು ನಿಪನಾಳು, ಧ್ರುವನ್
ಮಾಳು ಈ ವರ್ಷ ಈ ವಾರ ಅವನೇನಾದ್ರೂ ಸೇಫ್ ಆದ್ರೇ ಒಂದು ಇದು ಅನ್ಕೋಬೋದು. ಮಾಳು ಆಗಲ್ಲ.
ದೊಡ್ಡ ವಿಷಯ. ಹಾ ಹಾ,
ಮಾಳು ಅಭಿಷೇಕ್ ಎಲ್ಲ ಒಂದು 50 ಡೇಸ್ ಒಳಗಡೆ ವಾಪಸ್ ಬರ್ತಾರೆ. ಅವ್ರ ಮಲ್ಲಮ್ಮ ಏನಿಲ್ಲ ಸರ್, ಸುಮ್ಮನೆ ಇಟ್ಕೊಂಡಿದ್ದಾರೆ ಏಜ್ ಆಗಿದೆ ಅಂತ.
ಮಲ್ಲಮ್ಮ.
ಅವ್ರೇನು ಅವ್ರದ್ದೇನು ಆಟ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಏನಿಲ್ಲ.
ಹಾ, ಮಲ್ಲಮ್ಮ ಹೊರಗಡೆ ಬರ್ತಾರೆ.
ಅವರು ಬೇಗ ಹೊರಗಡೆ ಬರ್ತಾರೆ. ಗೇಮ್ ಆಡ್ತಿರೋರು ಧ್ರುವಂತ ಇರ್ತಾನೆ ಸ್ವಲ್ಪ.
ಧ್ರುವನು ಅಲ್ಲ, ಧ್ರುವನ್ ಈಗ ಬಕೆಟ್ ರಾಜ ಅಂತ ಅಂತಾರಲ್ಲ, ನಿಜವಾದ ಬಕೆಟ್ ರಾಜ ಯಾರು?
ನೆಗೆಟಿವ್ ಬಕೆಟ್ ರಾಜ ಇವನೊಬ್ಬನೇ ನಮ್ಮ ಕಾಕ್ರೋಚ್ ಸುಧಿ ಅಂಬಾಸಿಡರ್ ಅವರು. ಹಾಂ,
ನಿಜವಾದ ಬಕೆಟ್ ರಾಜ ಕಾಕ್ರೋಚ್.
ಹೌದು.
ಇನ್ನು ಅಭಿ ಮತ್ತೆ ಇನ್ನೊಬ್ಬ ಇದಾನಲ್ಲ ಅವರು ಧನುಷ್ ಅಭಿ.
ಅಭಿ ಧನುಷ್ ಕೇಪಬಿಲಿಟಿ ಇದೆ, ಬಟ್ ಅವ್ನು ಸೈಲೆಂಟ್. ಅವನು ಅಷ್ಟು ಸೈಲೆಂಟ್ ಇದ್ದರೆ ಬಿಗ್ ಬಾಸ್ ಒಳಗಡೆ ಸೇವ್ ಆಗೋಕ್ಕಾಗಲ್ಲ, ಸರ್ವೈವ್ ಆಗ್ಲಿಕ್ಕೆ ಆಗಲ್ಲ. ಅವನೇ ಓಪನ್ ಅಪ್ ಆದರೆ ನೋಡ್ಬೋದು ಅವ್ನು ಯಾವ ಥರ ಆಡ್ತಾನೆ ಅಂತ. ಇನ್ನೂ ಈಗ ಸ್ಟಾರ್ಟಿಂಗು ಇರೋದ್ರಿಂದ ಏನು ಹೇಳೋಕ್ಕಾಗಲ್ಲ. ಬಟ್ ಅವನು ಓಪನ್ ಅಪ್ ಆದರೆ ಖಂಡಿತ ಅವ್ನು ಕೇಪಬಿಲಿಟಿ ಇದೆ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅವನು, ತುಂಬ ಚೆನ್ನಾಗಿ ಆಡ್ಬೋದು ಅವನು. ಬಟ್ ಅದು ಮುಂದೆ ನೋಡಬೇಕು ಹೋಗ್ತಾ ಹೋಗ್ತಾ ಹೆಂಗಾಗತ್ತೆ ಅಂತ.
ಎಸ್
ಜಸ್ಟ್ ಅಂದರೆ ಈಗ ಬಿಗಿನಿಂಗ್ ಟೈಮಲ್ಲಿ ಹೇಳ್ಬೇಕಂದ್ರೆ ಯಾರು ಇದಾಗಿ ಕಾಣ್ತಾರೆ, ಗಿಲ್ಲಿ ಒಬ್ಬ ತುಂಬ ಅಲ್ಲಿರೋರ್ಗೆಲ್ಲರಿಗೂ ಬೆಸ್ಟ್ ಕಂಟೆಸ್ಟೆಂಟ್ ಥರ ಕಾಣಿಸ್ತಾನೆ.
ಎಸ್ ಇನ್ನು ಇನ್ನೊಂದು ಲವ್ ಸ್ಟೋರಿ, ಅಶ್ವಿನಿ ಗೌಡ ಮತ್ತೆ ರಘು ಅವ್ರದ್ದು ಲವ್ ಸ್ಟೋರಿ start ಆಗ್ತಾ ಇದೆ.
ಹಾಂ, aunty uncle love story. Raghu ಹೋಗಲ್ಲ ಸರ್, ಹೊರಗಡೆ ಅವನಿಗೆ ಫ್ಯಾಮಿಲಿ ಇದೆ ಪಾಪ, ರಘು ಎಂತ ಹೋಗ್ತಾನೆ? ಅವರೇನೋ ಜಾನ್ವಿಯವ್ರು ಹೇಳಿದ್ರು, ಒಳಗಡೆ ಏನೇನೋ ಮಾಡ್ಕೊತಾರೆ ಸ್ಟ್ರಾಟರ್ಜಿಗೋಸ್ಕರ. ಬಟ್ ರಘು ಹೋದ್ರೆ ಹೊರಗಡೆ ಅವ್ರು ಮಿಸ್ಸಸ್ ಬಿಡ್ತಾರ. ಹ್ಞೂ.
ಎಸ್, ಇನ್ನು ಸ್ಪಂದನ ಬಗ್ಗೆ ಏನ್ ಹೇಳ್ತೀರಿ?
ಸ್ಪಂದನ ಅಂದರೆ 6 ಉಂಟು 3 ಕ್ಕಿಲ್ಲ ಇದ್ದಾರೆ ಒಳಗಡೆ ಅಷ್ಟೇ. ಓಕೆ, ಅವರು ಒಂದು ಇನ್ನೊಂದು 2 ವಾರ 3 ವಾರ ಸೇವ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ.